ಕೂಡ ಇಲ್ಲೇ ಅವರು ಆಡಳಿತ ಪಕ್ಷ ಶಾಸಕರೇ ಮೊನ್ನೆ KDP ಸಭೆಯಲ್ಲಿ ಪ್ರಸ್ತಾಪ ಮಾಡೋದು ಏನಂತ, ಶಿಕ್ಷಣ ಇಲಾಖೆಯಲ್ಲಿ ಪ್ರಗತಿ ಕುಂಠಿತವಾಗದೆ, ಆರೋಗ್ಯ ಇಲಾಖೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ನಾ ಹೇಳಿದ ಮೇಲೆ ನೀವು ಮಾಡ್ತೀರಿ ಅಂತ ಹೇಳಿದ್ದಾರೆ. ನಿಜ ತಾನೆ? ಪೇಪರ್ ನೆನ್ನೆ ಬಂದಿದೆಯಲ್ಲ, ನೀವು ಹೋಗಿದ್ರಲ್ಲ ಬಂದಿಲ್ಲ.
ಹೌದೌದು.
ಅದರ ಅರ್ಥ ತಾಲೂಕಿನಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಅನ್ನೋ ಒಂದು ಏಕೈಕ ಇದರಲ್ಲಿ ಶಾಸಕರೇ ಒಪ್ಕೊಂಡಿದ್ದಾರೆ. ಆದ್ರಿಂದ ನಾನು ಶಾಸಕರನ್ನ ಒಂದು ಕಡೆ ಹೇಳ್ತಾರೆ ಭ್ರಷ್ಟಾಚಾರ ರಹಿತವಾಗಿ ನಾನು ಆಡಳಿತ ಮಾಡ್ತೀನಿ, ಅಧಿಕಾರಿಗಳು ಹೇಳ್ತೀನಿ ಅಂತ. ಅವ್ರಿಗಾಗಲೇ ಒಪ್ಕೊಂಡಿದ್ದಾರೆ, ಭ್ರಷ್ಟಾಚಾರ ತಾಂಡವಾಡ್ತಾ ಅಂತ ಅವರು ಒಪ್ಕೊಂಡ್ರು. ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇದ್ದು ಪತ್ರಿಕೆಯವರೇ, ನೀವು ತಾನೇ ನಿನ್ನೆ ಮೊನ್ನೆ ನಾವು ವರದಿ ಮಾಡ್ಬೋದು.
ವರದಿ ಆಗಿದೆಯಲ್ಲ.
ಅದೇ ಅವ್ರು ಹೇಳೋದು ಮಾತು ನಾ ಹೇಳೋದು, ನಾ ಹೇಳೋದು ಮಾತಲ್ಲ. ಆದ್ರಿಂದ ಕೂಡಲೇ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡೋಕ್ಕಾಗಲ್ಲ, ಕಡಿಮೆ ಮಾಡಿ. ನಾನು ಶಾಸಕನಾಗಿ ಹೇಳ್ತಿದ್ದೆ, ಯಾವುದು ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಹೇಳ್ತಿದ್ದೆ ಬಹಿರಂಗವಾಗಿ. ಆಗ ಗೋಪಾಲ ಸ್ವಾಮಿಯವರು ತಾಲೂಕು ಪಂಚಾಯತ್ ಅಧ್ಯಕ್ಷ ಅವರು ಭಾಗವಹಿಸ್ತಾ ಇದ್ರು. ಏನು ಅಂತ ಹೇಳ್ತಿದ್ದೆ, ಬಂದಂಥ ಸಾರ್ವಜನಿಕರನ್ನ, ಬಂದಂಥ ರೈತರನ್ನ ಅಲ್ಲಿಸ್ಬೇಡಿ, ಅವರು ಜೋಬಲ್ಲಿ ಇಷ್ಟು ದುಡ್ಡು ಕೊಟ್ಬಿಟ್ಟು ಕೈ ಮುಗಿದು ಕೆಲಸ ಮಾಡಿಕೊಡಿ ಅಂತ ಹೇಳ್ತಾರೆ, ಮಾಡಿಕೊಡಿ. ಅದು ಲಂಚ ಅಲ್ಲ, ಅದು ಭ್ರಷ್ಟಾಚಾರ ಅಲ್ಲ, ಅದು ನಮ್ಮ ಜಮೀನಿಗೆ ಕೆಲಸ ಮಾಡಕ್ ಬಂದಂಥ ಅವರಿಗೆ ಕೂಲಿ ಕೊಟ್ಟು ಕಳಿಸ್ತೀವಲ್ಲ, ಆ ದೃಷ್ಟಿಯಲ್ಲಿ ಪಾಪ ಅವ್ರು ಕರ್ತೀವಿ ಇದು ಮಾಡ್ಕೊಟ್ಟಿರೋಂಥ ನಿಮ್ಮ ಕೈ ಮುಗಿದು ಕೊಡ್ತಾರೆ, ಮಾಡ್ಕೊಡಿ ಅಂತ ಹೇಳಿ. ಅದರಿಂದ ಇನ್ನು ಮುಂದೆ ಕೂಡ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡೋಕ್ಕಾಗಲ್ಲ, ಬಹಿರಂಗವಾಗಿ ಆಗ್ಬಾರ್ದು ಅಂತ ತಡಿಬೇಕು ಅಂತ ನಾನು ಹೇಳ್ತಾ, ಈ ಮೂಲಕ ಈಗ ಈ ಕರೆಯಲ್ಲಿ ಎರಡು ಪಕ್ಷದ ಅಧ್ಯಕ್ಷರುಗಳು, ಎರಡೂ ತಾಲೂಕಿನ ಅಧ್ಯಕ್ಷರುಗಳು ಭಾಗವಹಿಸಿ ಯಶಸ್ವಿ ಮಾಡಿದರೆ ನಿಮಗೆ ಅಂತ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೆ ಧನ್ಯ.